ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಸ್ನೇಹಿತರೆ, ಇವಾಗ ನಾನು ಫೇಶಿಯಲ್ ಮಾಡ್ತಾ ಇದ್ದೀನಿ, ಅದನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು 1ರಿಂದ 3 ಅಷ್ಟೇ, ಇಷ್ಟು 3 ಐಟಮ್ಸ್ಗಳನ್ನ ಬಳಸ್ಕೊಂಡು ನಾನು ಫೇಶಿಯಲ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ನನ್ನ ಪರ್ಸನಲ್ ವಿಡಿಯೋ ಆಗಿರುತ್ತೆ. ಇಷ್ಟ ಆದರೆ ಮಾತ್ರ ಲೈಕ್ಸ್, ಕಾಮೆಂಟ್ಸ್ ಹಾಗೆ ಶೇರ್ ಮಾಡಿ. ವಿಡಿಯೋನ ಪೂರ್ತಿ ಕೊನೆ ತನಕ ನೋಡಿ. ಓಕೆ, ಬನ್ನಿ ಇಂಗ್ರೀಡಿಯೆಂಟ್ಸ್ ಏನಂತ ಹೇಳ್ತೀನಿ. ಇಲ್ಲಿ ನೋಡಿ, ರೈಸ್ ಪೌಡರ್ ಇದೆ. ಸೊ ರೈಸ್ ಪೌಡ್ರ್ ತುಂಬ ಒಳ್ಳೆಯದು ನಮ್ಮ ಫೇಸ್ಗಾಗಿರ್ಬೋದು, ನಮ್ಮ ಬಾಡಿ ಸ್ಕಿನ್ನಿಗಾಗಿರ್ಬೋದು. ಇದರಿಂದ ನಮ್ಮ ಸ್ಕಿನ್ ತುಂಬ ಸ್ಮೂತ್ ಆಗುತ್ತೆ. ಹಾಗೆ ಏನಾದರೂ ಪಿಂಪಲ್ಸ್ ಅದು ಇದು ಅಂತ ಇದ್ದರೆ ಅದೆಲ್ಲ ರಿಮೂವ್ ಆಗುತ್ತೆ. ಇವಾಗ ನೀವು ನನ್ನ ಫೇಸ್ ನೋಡ್ತಿರ್ಬೋದು, ಯಾವುದೇ ಥರ ನನ್ನ ಫೇಸಲ್ಲಿ ಪಿಂಪಲ್ಸ್ ಇಲ್ಲ. ಯಾಕಂದರೆ ನನ್ನ ಸ್ಕಿನ್ನನ್ನು ನಾನು ಸಿಕ್ಕಾಪಟ್ಟೆ ಕೇರ್ ಮಾಡ್ತೀನಿ. ಹಾಗೆ ನನ್ನ ಸ್ಕಿನ್ನಲ್ಲಿ ಯಾವುದೇ ಥರ ಪಿಂಪಲ್ಸ್ ಬರೋದಿಲ್ಲ. ನಾನು ಪ್ರೆಗ್ನೆಂಟ್ ಇದ್ದಾಗ ಇಲ್ಲೆಲ್ಲ ಒಂದು ಸ್ವಲ್ಪ ಕಲೆಗಳಾಗಿರ್ಬೋದು, ಈ ಕಡೆ ಎಲ್ಲ ಒಂಥರ ಡಾರ್ಕ್ ಡಾರ್ಕ್ ಆಗಿತ್ತು. ನಾನು ಕಂಟಿನ್ಯೂಸ್ ಆಗಿ ಏನಾದರೂ ಒಂದು ಅಪ್ಲೈ ಮಾಡ್ತಾ ಮಾಡ್ತಾ ಮಾಡ್ತಾ, ಅಂದರೆ ಏನಾದರೂ ಔಟ್ಸೈಡಿಂದ ನಾನು ಮೆಡಿಕಲಿಂದ ಯಾವ್ದು ತೊಗೊಬಂದಿಲ್ಲ, ಮನೆಯಲ್ಲೇ ಇದ್ದಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು ನನ್ನ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಇದನ್ನು ನಾನು ಪೂರ್ತಿಯಾಗಿ ಹೋಗ್ಸಿದ್ದೀನಿ. ಇವಾಗ ಏನೂ ಇಲ್ಲ ನೋಡಿ. ನೀವು ನಾನು ಇದನ್ನು ಝೂಮ್ ಮಾಡಿ ಯಾವುದೇ ಥರ ಎಡಿಟ್ ಇಲ್ದಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಇದನ್ನ ಒಂದು ಟ್ರೈ ಮಾಡೋಣ ಅಂತ ನಾನು ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು ಮೊಸರನ್ನ ಹಾಕೋಣ. ಹಾಗೆ ನೆಕ್ಸ್ಟ್ ಬಂದು ಅಲೋವೆರಾ ಜೆಲ್. ಇದು ಮಾತ್ರ ನಾನು ಮೆಡಿಕಲ್ನಲ್ಲಿ ತೊಗೊಬಂದಿದ್ದು, ಮನೆಯಲ್ಲಿ ಇದೆ, ಆದರೆ ಅದನ್ನ ಇದು ಇತ್ತು, ಇದೊಂದ್ಸಲ ಖಾಲಿ ಆಗಲಿ ಅಂತ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಇದಕ್ಕೆ ಅಲೋವೆರಾ ಜೆಲ್ನ ಹಾಕೋಣ. ಸೊ ಇದು ಮೂರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ನಾನು ಅಪ್ಲೈ ಮಾಡ್ತೀನಿ ಫೇಸ್ಗೆ. ಇದರಲ್ಲಿ ಅಪ್ಲೈ ಮಾಡಬೇಕಂತ ಏನಿಲ್ಲ, ಜಸ್ಟ್ ಒಂದು ಸಲ ಫುಲ್ ಅಪ್ಲೈ ಮಾಡಿ ಅದಾದಮೇಲೆ ಕೈಯಲ್ಲೇ ಮಸಾಜ್ ಮಾಡ್ಕೊಬೇಕು. ಇದರಲ್ಲೆಲ್ಲ ಚೆನ್ನಾಗಾಗಲ್ಲ ಮಾಡೋಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕು. ಯಾವತ್ತು ಈ ಥರ ಮಾಡಬಾರ್ದು, ಈ ಥರ ಮಸಾಜ್ ಮಾಡ್ಕೊಬೇಕು. ಇದನ್ನು ಒಂದು 15 ಮಿನಿಟ್ಸ್ ಆದರೂ ಇಟ್ಕೊಳ್ಳಿ, ಮ್ಯಾಕ್ಸ್ ಅಂದರೆ 20 ಮಿನಿಟ್ಸು. 20 ಮಿನಿಟ್ಸ್ ಲೇಟ್ ಆಗುತ್ತೆ ಅಂತ ಹೇಳಿದ್ರೆ 15 ಮಿನಿಟ್ಸ್ ಆದರೂ ಫೇಸಲ್ಲಿ ಹಾಗೆ ಇಟ್ಕೊಬೇಕು. ಈ ಮೂರು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಒಳ್ಳೆಯದು, ನ್ಯಾಚುರಲ್ ಆಗಿದೆ, ಏನು ಪರವಾಗಿಲ್ಲ. ಸ್ಕಿನ್ನಲ್ಲಿ ಪಿಂಪಲ್ ಆಗುತ್ತೆ ಅಥವಾ ಏನಾದರೂ ರ್ಯಾಷಸ್ ಬೀಳುತ್ತೆ, ನೋ, ಆ ಥರ ಏನೂ ಆಗಲ್ಲ. ಮೂಗುನ ಮೇಲಿಂದ ಈ ಥರ ಮಾಡ್ಕೊಬೇಕು ಮಸಾಜ್. ಅಂದರೆ ಮೇಲಿಂದ ಅಲ್ಲ, ಈ ಥರ ಅಲ್ಲ, ಈ ಥರ ಮಾಡ್ಕೊಬೇಕು. ಕಣ್ಣೊಂದು ಸೈಡಿಂದ ಈ ಥರ, ಇಲ್ಲಿ ಬಂದರೆ ಈ ಥರ.
ಇದನ್ನು ವಾರದಲ್ಲಿ 2 ಸಲ ಆದರೂ ಮಾಡಿದ್ರೆ ಡೆಫಿನೆಟ್ಲಿ ಇದರಲ್ಲಿ 100% ರಿಸಲ್ಟ್ ಬರುತ್ತೆ ಅಂತ ನನಗನ್ಸುತ್ತೆ. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಬಟ್ ಏನೋ ಒಂಥರ ಫೀಲಿಂಗು ಗುಡ್ ಅಂತ ಅನ್ನಿಸ್ತಾ ಇದೆ. ತುಂಬ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಥರ ನಮ್ಮ ಸ್ಕಿನ್ನಿಗೆ ಕೂಡ ಎಫೆಕ್ಟ್ ಇಲ್ಲ. ಸೊ ನಾವು ಆರಾಮಾಗಿ ಇದನ್ನು ವಾರದಲ್ಲಿ 2 ಸಲ ರೆಡಿ ಮಾಡಿ ಇಟ್ಕೊಂಡು, ಬಟ್ ಹೊರಗಡೆ ಇಟ್ಕೊಳಕ್ಕಾಗಲ್ಲ, ಯಾಕಂದರೆ ಮೊಸರು ಹಾಕಿರೋದ್ರಿಂದ ಹಾಳಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಬೋದು ಅಷ್ಟೇ. ಬಟ್ ನೀವು ಯೂಸ್ ಮಾಡೋ ಮೊದಲು ಇಮ್ಮಿಡಿಯೇಟಾಗಿ ತೊಗೊಂಡು ಯೂಸ್ ಮಾಡಬೇಡಿ. ಯಾವುದೇ ಫ್ರಿಜ್ಜಲ್ಲಿಟ್ಟ ಐಟಮ್ನ 1 ಅವರ್ ತೆಗೆದು ಹೊರಗಡೆ ಇಟ್ಕೊಳ್ಳಿ. 1 ಅವರ್ ಮೇಲೆ ಅದು ಕಂಪ್ಲೀಟಾಗಿ ತಣ್ಣಗಾಗುತ್ತಲ್ವ, ಅದಾದಮೇಲೆ ಯೂಸ್ ಮಾಡ್ಕೊಳ್ಳಿ. ಇದು ರೈಸ್ ಇದೆಯಲ್ಲ, ಅದರಿಂದ ಒಂಥರ ಸ್ಕ್ರಬ್ ಮಾಡ್ದಂಗೆ ಫೀಲ್ ಆಗ್ತಾಯಿದೆ, ಒಂಥರ ಚೆನ್ನಾಗಾಗ್ತಿದೆ. ಸಪ್ರೇಟಾಗಿ ನಾವು ಏನಾದರೂ ಹಾಕ್ಕೊಬೇಕಾಗಿಲ್ಲ. ಕೆಲವರು ಸಕ್ಕರೆ ಹಾಕ್ಕೋತಾರೆ. ಫೇಸ್ ವಾಶ್ ಮಾಡಿ ಕೂಡ ತೋರಿಸ್ತೀನಿ. ಓಕೆ, ಅಪ್ಲೈ ಮಾಡಾಯಿತು. ಇವಾಗ 15 ಮಿನಿಟ್ಸ್ ಹಾಗೇ ಬಿಟ್ಬಿಡ್ತೀನಿ. ಸ್ವಲ್ಪ ಮೇಲ್ಗಡೆ ಅಪ್ಲೈ ಮಾಡ್ಕೊಂಡು ಬಂದೆ ಬ್ರಷಲ್ಲಿ. ನಾನು ನಂದು ಡೆಲಿವರಿ ಆದಮೇಲೆ ನಾನು ಯಾವುದೇ ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ನಾನು ಫೇಶಿಯಲ್ ಮಾಡಿಸ್ಕೊಂಡಿಲ್ಲ. ಸೊ ನಾನೇ ಏನೇ ಇದ್ರೂ ಮನೆಯಲ್ಲೇ ಇದ್ಕೊಂಡು ಮಾಡ್ತೀನಿ. ಸೊ ನಾವು ಮಾಡ್ಕೊಂಡಿದ್ದೆ ನ್ಯಾಚುರಲ್. ಅವ್ರೇನು ಮಾಡೋದು ನ್ಯಾಚುರಲ್ ಅಂತಲ್ಲ, ಡೆಫಿನೆಟ್ಲಿ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲರೂ. ಆದರೆ ನಮ್ಗೆ ಅಷ್ಟೊಂದು ಟೈಮ್ ಸಿಗಲ್ಲ. ಮಕ್ಕಳಾದ್ಮೇಲೆ ತುಂಬ ಟೈಮ್ ಮಕ್ಳಿಗೆ ಮಗು ಕೊಡಬೇಕಾಗತ್ತೆ, ಜೊತೆಗೆ ವರ್ಕ್ ಇದ್ದರೆ ವರ್ಕಿಗೆ ಟೈಮ್ ಕೊಡಬೇಕಾಗತ್ತೆ, ಅದ್ರ ಜೊತೆಗೆ ಬೇರೆ ಕೆಲಸಗಳಿರುತ್ತೆ. ಸೊ ಅದರ ನಡುವೆ ನಮ್ಮ ಬಗ್ಗೆ ನಾವು ಕೇರ್ ಮಾಡಬೇಕು ಅಂತಿದ್ರೆ ನಮ್ಮ ಮನೇಲೇ ಕೇರ್ ಮಾಡಬೇಕಾಗತ್ತೆ. ಸೊ ಆ ಥರ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗೋಷ್ಟು ಟೈಮ್ ಸಿಗಲ್ಲ. ಸೊ ನನ್ನ ಸ್ಕಿನ್ ಕೇರ್ನ ಸೆಲ್ಫ್ ನಾನೇ ಮಾಡ್ಕೋತೀನಿ. ಓಕೆ, 15 ಮಿನಿಟ್ಸ್ ಆಯಿತು. ಇವಾಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಓಕೆ, ನೋಡಿ, ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿ ಯಾವ ಥರ ನನ್ನ ಫೀಲ್ ಇದೆ ಅಂತ ಹೇಳ್ತೀನಿ. ಫೇಸ್ ಸಿಕ್ಕಾಪಟ್ಟೆ ಸ್ಮೂತ್ ಅಂತ ಫೀಲ್ ಆಗ್ತಾ ಇದೆ. ಏನೋ ಒಂಥರ ಚೆನ್ನಾಗಿದೆ. ಇದನ್ನು ಕಂಟಿನ್ಯೂಸ್ ಆಗಿ ವಾರದಲ್ಲಿ 2 ಸಲ ಹಾಗೆ ಅಪ್ಲೈ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿ ಆಗುತ್ತೆ ಸ್ಕಿನ್ ಅಂತ ಅನಿಸುತ್ತೆ. ಇಡೀ ಬಾಡಿಗೆ ಇದನ್ನು ಅಪ್ಲೈ ಮಾಡ್ಬೋದು. ನಾನು ಬರೀ ಫೇಸಿಗೆ ಅಷ್ಟೇ ಇವಾಗ ಅಪ್ಲೈ ಮಾಡಿ ತೋರಿಸಿದ್ದು. ಆ್ಯಕ್ಚುಲಿ ಇಲ್ಲಿ ನೆಕ್ಕಿಗೆಲ್ಲ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ವೀಡಿಯೋಗೋಸ್ಕರ ಬರೀ ಫೇಸಿಗೆ ಅಷ್ಟೇ ಅಪ್ಲೈ ಮಾಡಿದ್ದೀನಿ. ಸೊ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಫೇಸಿಗೆ ಒಂದು ಕವರ್, ಇದಕ್ಕೆ ಕೂದಲಿಗೆ ಇಲ್ಲಿ ಕವರ್ ಥರ ಹಾಕ್ಕೊಂಡ್ರೆ ಹೇರ್ಗೆಲ್ಲ ಟಚ್ ಆಗಲ್ಲ. ಒರೆಸ್ಕೊಳ್ಳೋಣ. ನೋಡಿ, ನಾನು ಯಾವುದೇ ಥರ ಎಡಿಟಿಂಗ್ ಮಾಡಿಲ್ಲ, ಇಲ್ಲಿ ಯಾವುದೇ ಥರ ಫಿಲ್ಟ್ರ್ ಹಾಕಿಲ್ಲ. ನ್ಯಾಚುರಲ್ ಆಗಿ ನನ್ನ ಕ್ಯಾಮರದಲ್ಲಿ ಏನಿದೆ ಅಷ್ಟೇ ಇದೆ ನೋಡಿ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾಗಿದ್ದರೂ ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅನ್ನೋ 100% ಭರವಸೆ ನನಗಿದೆ. ಆ್ಯಂಡ್ 100% ನ್ಯಾಚುರಲ್ ಆಗಿರೋದ್ರಿಂದ, ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲದೆ ಇರೋದ್ರಿಂದ ಇದನ್ನು ಆರಾಮಾಗಿ ಯಾರಾದರೂ ಟ್ರೈ ಮಾಡ್ಬೋದು. ಓಕೆ, ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ಸ್, ಕಾಮೆಂಟ್ಸ್ ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ tata, take care, bye, love you all.